ರೈತ ಮಿತ್ರರೇ ನಮಸ್ಕಾರ. ನಾವೀಗ ಎರಡು ಎಚ್ ಪಿ ಚಾಪ್ ಕಟ್ಟರ್ನ ತೋರಿಸ್ತಾ ಇದೀವಿ. ಈಗ ನೋಡ್ಬೋದು ನೀವು ಹಾರಿಜಾಂಟಲ್ ಚಾಪ್ ಕಟ್ಟರ್ನ. ಇದು ಎರಡು ಎಚ್ ಪಿ ಮತ್ತು ಮೂರು ಎಚ್ ಪಿ ಬರುತ್ತೆ. ಹಾ ಮಂಜು ಹಾಕಿ. ಎಲ್ಲಾ ತರದನ್ನ ಮೇವು ಕಟ್ ಮಾಡೋದಕ್ಕೆ ಉತ್ತಮವಾದಂತ ಚಾಪ್ ಕಟ್ಟರು ನಿಮ್ಗೆ ಅತ್ಯುತ್ತಮವಾಗಿ ಕಟ್ ಮಾಡುತ್ತೆ. ಅಡಕೆ ಗರಿ ಆಗಿರ್ಬೋದು, ತೆಂಗಿನ ಗರಿ ಆಗಿರ್ಬೋದು, ಎಲ್ಲ ತರದ ಮೇವನ್ನ, ಕಡಲೆ ಬಳ್ಳಿ ಆಗಿರ್ಬೋದು, ಉರುಳಿ ಆಗಿರ್ಬೋದು, ಎಲ್ಲ ತರದ ಮೇವನ್ನ ಕೂಡ ಕಟ್ ಮಾಡುತ್ತೆ. ತುಂಬಾ ಉತ್ತಮವಾದಂತ ಚಾಪ್ ಕಟ್ರು. ನೀವು ನೋಡ್ತಾ ಇದ್ದೀರಾ ಈಗ ಎರಡು ಎಚ್ ಪಿ ಚಾಪ್ ಕಟ್ರನ್ನ ಮೇವನ್ನ ಇಡ್ತಾ ಇದ್ದಾವೆ ನಮ್ಮ ಹುಡುಗರು. ನೋಡಿ ಹೇಗೆ ಕಟ್ ಮಾಡ್ತಾ ಇದೆ ಅಂತೇಳಿ. ಎಲ್ಲ ತರದ ಮೇವನ್ನ ಇದು ಕಟ್ ಮಾಡುತ್ತೆ. ನಿಮ್ಗೆ ಅತ್ಯುತ್ತಮವಾದ ಚಾಪ್ ಕಟ್ರ್ ಅಂತಂದ್ರೆ ಇದು. ನಿಮ್ಗೆ ಇದರಲ್ಲಿ ಸೈಡ್ ಬ್ಲೇಡ್ ಬರುತ್ತೆ, ಎರಡು ಎಚ್ ಪಿ ಮೂರು ಎಚ್ ಪಿ ಬರುತ್ತೆ. ನಿಮ್ಗೆ ಸಿಬ್ರು ಸಿಬ್ರು ಏನು ಆಗಲ್ಲ. ಹಾ ತಾವ ಬಾ ತೋರ್ಸು ಗುರು, ಅದು ಬಿಚ್ಚುತ್ತೀಯಾ ಒಂದ್ಸರಿ ತೋರ್ಸು. ಇದು ಮೇವ್ ತೋರ್ಸು ಫಸ್ಟ್. ನೋಡಿ ಮೇವ್ ನೋಡಿ ಹೇಗೆ ಕಟ್ಟಾಗಿದೆ. ನಿಮ್ಗೆ ಸಿಬ್ರು ಆಗೋಂಥದ್ದೇ ಇಲ್ಲ. ಈ ತರದ್ದು ನೀವು ಚಾಪ್ ಕಟ್ರನ್ನ ಎಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಮಾರ್ಕೆಟ್ ಅಲ್ಲಿ ಎಂತೆಂತ ಚಾಪ್ ಕಟ್ರಗಳು ಬರುತ್ತೆ. ಆ ಚಾಪ್ ಕಟ್ರಗಳಲ್ಲಿ ತುಂಬಾ ನೋಡಿ ದೊಡ್ಡ ದೊಡ್ಡದು ಕೂಡ ಹೆಂಗ್ ಕಟ್ಟಾಗಿದೆ. ಹಾಫ್ ಇಂಚು ಕಾಲ್ ಇಂಚು ಒಳಗಡೆ ನೀಟಾಗಿ ಕಟ್ಟಾಗುವಂಥದ್ದು ನೀವು ನೋಡ್ತಿರ್ಬೋದು. ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಗಿದೆ. ಈ ಸೈಡ್ ಕಟ್ಟಿಂಗ್ ಬರೋದ್ರಿಂದ ದನಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಯಾವುದೇ ರೀತಿಯ ಚುಚ್ಕೊಳ್ಳಲ್ಲ. ಈಗ ಅದನ್ನ ಬಿಚ್ಚುತ್ತಾರೆ. ಬ್ಲೇಡ್ ಸೆಟ್ಟಿಂಗ್ ಕೂಡ ನೀವು ನೋಡ್ಬೋದು. ಈ ಚಾಪ್ ಕಟ್ರಲ್ಲಿ ನಿಮ್ಗೆ ಏನು ಕಡಲೆ ಬಳ್ಳಿ ಆಗಿರ್ಬೋದು, ಉರುಳಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಜೊತೆಗೆ ಅಡಕೆ ಗರಿ, ತೆಂಗಿನ ಗರಿ ಕೂಡ ಇದು ಕಟ್ ಮಾಡುತ್ತೆ. ತುಂಬಾ ಹೆವಿ ಚಾಪ್ ಕಟ್ರು. ನೀವು ನೋಡಿ ನಮ್ಮ ಮಂಜುನಾಥ್ ನಿಂತ್ಕೊಂಡ್ರೆ ಅವರಿಗೆ ಇಲ್ಲಿಗೆ ಹೈಟ್ ಬರುತ್ತೆ. ನೋಡಿ ಇಲ್ಲಿಗೆ ಹೈಟ್ ಬರುತ್ತೆ ಅಂದ್ರೆ ಅರ್ಥ ಏನು, ಒಂದು ಮೂರು ಮೂರುವರೆ ಅಡಿ ಎತ್ತರ ಇದು ಇರುತ್ತೆ. ಮೂರು ಮೂರುವರೆ ಅಡಿ ಎತ್ತರ ಇರೋದ್ರಿಂದ ನೀವು ರೈತರು ಏನೋ ಇಲ್ಲಿ ಟ್ರೇಗೆ ಟ್ರೇಗೆ ಮೇವನ್ನ ಕೊಡ್ಬೇಕಾದ್ರೆ ನಿಮ್ಗೆ ಯಾವುದೇ ರೀತಿಯ ಟ್ರೇಗೆ ಮೇವನ್ನ ಕೊಡ್ಬೇಕಾದ್ರೆ ನಿಮ್ಗೆ ಯಾವುದೇ ರೀತಿಯ ಕೈಗಳು ನೋವುಗಳು ಆ ಥರದ್ದು ಬರಲ್ಲ. ಮತ್ತೆ ಬ್ಲೇಡ್ ನೋಡಿ ಹೇಗಿದೆ ಬ್ಲೇಡ್ ಅಂತ ಇಲ್ಲಿ ನೋಡ್ಬೇಕು. ಇಲ್ಲಿ ಬ್ಲೇಡ್ ನೋಡಿ, ಬ್ಲೇಡು ಕಾರ್ಬನ್ ಸ್ಟೀಲ್ ಬ್ಲೇಡ್ ಬರುತ್ತೆ ನಿಮ್ಗೆ. ಕಾರ್ಬನ್ ಸ್ಟೀಲ್ ಬ್ಲೇಡ್ ಬರೋದ್ರಿಂದ ನಿಮ್ಗೆ ಉತ್ತಮವಾಗಿ ಇದು ಕಟಿಂಗ್ ಮಾಡುತ್ತೆ. ಮತ್ತೆ ಸೈಡ್ ಕಟಿಂಗಿಗೆ ಹಾಗೆ ಇನ್ಲೆಟರ್ಸ್ ನೋಡಿ ಅಲ್ಲಿಂದ ಎಳ್ಕೊಳ್ಳುತ್ತೆ ಇನ್ಲೆಟರ್ಸ್. ಆಮೇಲೆ ಎಲ್ಲ ಕೂಡ ನಿಮ್ಗೆ ಈ ಚಾಪ್ ಕಟ್ರಲ್ಲಿ ಎಕ್ವಿಪ್ಮೆಂಟ್ಸ್ ಗೇರ್ಗಳು ನೋಡಿ, ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಗೇರ್ಗಳು ಇರೋದ್ರಿಂದ ಈ ಚಾಪ್ ಕಟ್ರಲ್ಲಿ ಯಾವುದೇ ರೀತಿಯ ನಿಮ್ಗೆ ಇದಾಗಿ ಸುತ್ಕೊಳ್ಳಲ್ಲ, ಮೆಟೀರಿಯಲ್ಲು ನಿಮ್ಗೆ ಯಾವೆಲ್ಲೂ ಕೂಡ ಸುತ್ಕೊಳ್ಳಲ್ಲ. ಹಂಗಾಗಿ ಗೇರ್ಗಳು ಕೂಡ ಗೇರ್ ಸುತ್ಕೊಳ್ಳಲ್ಲ.
ಒಂದೊಂಚೂರು ಸುತ್ಕೊಂಡು
ಆಮೇಲೆ ಗೆ ಇದರಲ್ಲಿ ಬೇರಿಂಗ್ ಅಲ್ಲ ಇವು, ಬೇರಿಂಗ್ಗಳು ಕೂಡ ಎಲ್ಲ ಕ್ಲೋಸ್ ಆದಾಗ ಇದು ನೀಟಾಗಿ ಬೇರಿಂಗುಗಳು ಕೂಡ ಹೊರಗಡೆ ಬಂದ್ಬಿಡುತ್ತೆ. ಬೇರಿಂಗ್ ಕೂಡ ಹೊರಗಡೆ ಬರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಚುಚ್ಕೊಳ್ಳೋ ಅಂಥದ್ದು ಏನು ಕೂಡ ಆಗಲ್ಲ. ಹಾಗಾಗಿ ಇದು ಒಂದು ಉತ್ತಮವಾದ ಚಾಪ್ ಕಟರ್ ಅಂತಾನೆ ಹೇಳ್ಬೋದು. ನೋಡಿ, ಇನ್ಲೇಟರ್ಸು ಇಲ್ಲಿದೆ, ಇನ್ಲೇಟರ್ಸ್ ಇಂದ ಬೀಳ್ತಾ ಇರುತ್ತೆ. ಜೊತೆಗೆ ನಿಮ್ಗೆ ನೋಡಿ ಇಲ್ಲಿ ಮಣ್ಣು, ಧೂಳು, ಕಸ ಏನಾದ್ರೂ ನೀವು ಕೊಟ್ಟಾಗ ದನಗಳಿಗೆ ಹೋಗ್ಬಾರ್ದು ಅಂತೇಳಿ ಇದೊಂದು ಎಕ್ಸ್ಟ್ರಾ ಇದನ್ನ ಕೊಟ್ಟಿದೀವಿ. ಆಮೇಲೆ ವುಡನ್ ವುಡನ್ನ ವುಡನ್ದು ಇದನ್ನು ಕೊಟ್ಟಿರೋದು, ಮೋಟ್ರ್ ಕೂರ್ಸೋದಕ್ಕೆ ವುಡನ್ ಇವನ್ ಕೊಟ್ಟಿದೀವಿ. ಯಾಕೆ ಅಂದ್ರೆ ಕೊಟ್ಟಿಗೆಗಳಲ್ಲಿ ಮಳೆ ಬಂದಾಗ ಮತ್ತೊಂದಾದಾಗ ಎಲ್ಲೂ ಕೂಡ ಆ ಏನು ಶಾಕ್ ಹೊಡಿಬಾರ್ದು, ಕರೆಂಟ್ ಶಾಕ್ ಎಲ್ಲ ಹೊಡಿಬಾರ್ದು ಅಂತ. ಜೊತೆಗೆ ಆಯಿಲ್ ಹಾಕೊಳ್ಳೋದಿಕ್ಕೆ ಇದು ಈಸಿ ಮೇಂಟೆನೆನ್ಸ್ ಆಗುವಂತ ಚಾಪ್ ಕಟ್ರು. ನಿಮ್ಗೆ ಆಯಿಲ್ ಹಾಕೊಳ್ಳೋಕೆ ಒಂದು ಡಬ್ಬಿ ಕೂಡ ಕೊಡ್ತೀವಿ. ಈಸಿ ಮೇಂಟೆನೆನ್ಸ್ ಏನಂದ್ರೆ ನಿಮ್ಗೆ ಜಾಸ್ತಿ ಬೇರೆ ಬೇರೆ ಚಾಪ್ ಕಟ್ರಲ್ಲಿ ಗ್ರೀಸು ಆಯಿಲು ತುಂಬ್ಕೋತಾ ಇರ್ಬೇಕಾಗತ್ತೆ. ಆದ್ರೆ ಈ ಚಾಪ್ ಕಟ್ರಲ್ಲಿ ಆ ಥರ ಇಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನಾ ಎರಡು ಬಟನ್ಸ್ ಇದೆ. ಆ ಎರಡು ಬಟನ್ಸ್ ಅಲ್ಲಿ ನೀವು ಚಿಕ್ಕದಾಗಿ ಹಾ ಇದನ್ನ ಮಾಡ್ಕೊಳ್ಳೋ ಅಂಥದ್ದು ಆಗತ್ತೆ ನಿಮ್ಗೆ. ಹಾಗಾಗಿ ಇದೊಂದು ಉತ್ತಮವಾದ ಚಾಪ್ ಕಟ್ರ್ ಅಂತ ಹೇಳ್ಬೋದು. ನಿಮ್ಗೆ ಮಾರ್ಕೆಟಲ್ಲಿ ತುಂಬಾ ಕಡಿಮೆ ಕಡಿಮೆ ಬೆಲೆಗೆ ಮತ್ತು ಕಡಿಮೆ ರೇಟಿನ ಚಾಪ್ ಕಟ್ರು ಕೂಡ ಕೂಡ ಸಿಗುತ್ತೆ. ಆದ್ರೆ ಇದು ನೀವು ಯಾಕೆ ತಗೋಬೇಕು ಅಂತಂದ್ರೆ ಇದು ನಿಮ್ಮ ವ್ಯಾಲ್ಯೂಗೆ ವ್ಯಾಲ್ಯೂಗೆ ಸರಿಸಾಟಿ ಆದಂಥದ್ದು. ಮತ್ತು ಇದನ್ನ ಏನು ಕಂಪ್ಯಾರಿಸನ್ ಮಾಡಿದ್ರೆ, ಚಾಲೆಂಜ್ ಮಾಡಿದ್ರೆ ಸುಮಾರು ಹತ್ತು ಹದಿನೈದು ವರ್ಷನೂ ಕೂಡ ನಿಮಗೆ ಬಾಳಿಕೆ ಬರುವಂಥದ್ದು. ಯಾವುದು ಕೂಡ ಈಸಿ, ನೀವೇನೇ ಬೇಕಾದ್ರೆ ಇವನ್ನೆಲ್ಲ ಹಾಕೊಳ್ಬೋದು. ಆ ಥರದ್ದು ಈಸಿ ಆದಂಥ ಮೆಥಡಲ್ಲಿ ಇರುವಂಥ ಇದು ಚಾಪ್ ಕಟ್ರು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಫ್ಯಾಕ್ಟ್ರಿಲಿ ಸುಮಾರು ಚಾಪ್ ಕಟ್ರುಗಳನ್ನ ಇಲ್ಲೆಲ್ಲ ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಸ್ಟಾಕ್ ಕೂಡ ಇದೆ. ಅದಲ್ಲದೆ ಅದಕ್ಕಿಂತ ಕಡಿಮೆ ರೇಟಿನ ಚಾಪ್ ಕಟ್ರುಗಳು ಬೇಕು ಅಂದ್ರೂ ಕೂಡ ನಿಮಗೆ ಸಿಗುತ್ತೆ. ಕಡಿಮೆ ರೇಟಿಂದು ಚಿಕ್ಕ ಚಿಕ್ಕ ಚಾಪ್ ಕಟ್ರುಗಳು ಕೂಡ ಸಿಗುತ್ತೆ. ಅದಕ್ಕಿಂತ ದೊಡ್ಡ ಚಾಪ್ ಕಟ್ರುಗಳು ಕೂಡ ಸಿಗುತ್ತೆ. ಐದು ಎಚ್ ಪಿ, ಎರಡು ಎಚ್ ಪಿ, ಮೂರು ಎಚ್ ಪಿ ಎಲ್ಲ ರೀತಿಯ ಚಾಪ್ ಕಟ್ರುಗಳು ನಮ್ಮ ಹತ್ರ ಸಿಗುತ್ತೆ. ನಾವು ನೀವು ಕೆಳಗೆ ಬರ್ತಾ ಇರುವಂಥ ನಂಬರ್ಗಳಿಗೆ ನೀವು ಫೋನ್ ಮಾಡಿ, ಫೋನ್ ಮಾಡಿಬಿಟ್ಟು ನೀವು ಬುಕ್ ಮಾಡ್ಬೋದು. ನೀವು ಎಲ್ಲೇ ಆಗಿರಲಿ, ಕರ್ನಾಟಕ, ಆಂಧ್ರ ಪ್ರದೇಶ ಅಥವಾ ಆಲ್ ಓವರ್ ಇಂಡಿಯಾ ಬೇರೆ ದೇಶದವರಾಗಿದ್ರು ಕೂಡ ನೀವು ಫೋನ್ ಮಾಡಿ ಬುಕ್ ಮಾಡಿದ್ರೆ ನಾವು ಕಳ್ಸೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಿಮಗೆ ಏನು ನೀವು ಇಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಬಂದು ಕೂಡ ತಗೊಳ್ಳೋದಾದ್ರೆ ತಗೋಬೋದು. ಇದು ಬೇರೆ ಥರದ್ದು ಇನ್ನೊಂದು ಥರದ್ದು ಚಾಪ್ ಕಟ್ರುಗಳು. ಇಲ್ಲಿ ಎಲ್ಲ ಥರದ್ದು ಚಾಪ್ ಕಟ್ರು ನಿಮ್ಗೆ ಸಿಗುತ್ತೆ. ಆ ಚಾಪ್ ಕಟ್ರುಗಳನ್ನ ನೋಡಿ ಬುಕ್ ಮಾಡಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೀವು ಕಾಮೆಂಟ್ ಮಾಡಿ. ಎಲ್ಲದಕ್ಕೂ ನೀವು ಯಾವುದೇ ರೀತಿಯಲ್ಲಿ ನೀವು ನೀವು ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಎಲ್ರಿಗೂ ವಂದನೆಗಳು. Thank you very much.
ಆಯ್ತಮ್ಮ.